Tailor union ಜಿಂದಾಬಾದ್, ಟೈಲರ್ ಯೂನಿಯನ್ ಜಿಂದಾಬಾದ್.
ಇವತ್ತಿನ ದಿನದಲ್ಲಿ ಕರ್ನಾಟಕ ರಾಜ್ಯ ಟೇಲರ್ ಮತ್ತು ಸಹಾಯಕರ ಫೆಡರೇಶನ್ AITC ವತಿಯಿಂದ ನಾವು ತಿಳಿಬಯಸುವುದೇನೆಂದರೆ, ಈ ಕೆಲಸದಲ್ಲಿ ಸಾಕಾದಷ್ಟು ಹಲವಾರು ಮಹಿಳೆಯರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಗೆ ಯಾವುದೇ ರಕ್ಷಣೆಗಳಿಲ್ಲ, ಸರ್ಕಾರಗಳಿಂದ ಬರುವಂತ ಯಾವ ಸೌಲಭ್ಯಗಳೇನಿಲ್ಲ. ಆಮೇಲೆ ನಾವು ಮಹಿಳೆಯರು ಹೊರಗೆ ಹೋಗಿ ಕೆಲಸ ಮಾಡ್ಬೇಕಾದ್ರೆ ನಮಗೆ ಕೆಲಸಗಳು ಸಿಗ್ತಾ ಇಲ್ಲ. ಎಷ್ಟೊಂದು ವಿದ್ಯಾಭ್ಯಾಸಗಳನ್ನು ಮಾಡಿ ಇನ್ನು ಯಾವ ನಾವು ನಿರುದ್ಯೋಗಿಯಾಗಿ ಇನ್ನೇನು ಕೆಲಸ ಮಾಡ್ಬೇಕಂದು ಇದು ಯಾವುದೋ ಟೇಲರ್ ಕೆಲಸಗಳು ಅದು ಇದು ಮಾಡಿಕೊಂಡು ನಮ್ಮ ಉಪಜೀವನವನ್ನು ಸಾಗಿಸ್ಬೇಕಂದ್ರೆ ನಮ್ಗೆ ಯಾರು ಬೆಂಬಲಿಸಲ್ರು. ಸೊ ನಾವು ಎಲ್ಲಿ ಹೊರಗೆ ಬಂದು ಕೆಲಸ ಮಾಡಬೇಕು ಅಂದ್ರೆ ನಮಗೆ ರಕ್ಷಣೆಗಳಿಲ್ಲ. ಅದರ ಸಲುವಾಗಿ ಸರ್ಕಾರ
ಇದು ಪೂರಾ
ಒಂದು ದುನಿಯಾನೇ ಆಗ್ಯದ.
ಸರ್, ಸ್ವಲ್ಪ ಸ್ವಲ್ಪ ಅದ ತಗೋರಿ ಸರ್.
ಈಗ ನಾವೆಲ್ಲರೂ ದುಡಿಯುವಂತ ಮಹಿಳೆಯರಿಗಾಗಿ, ಎಲ್ಲ ಟೇಲರ್ ಯೂನಿಯನ್ಗಾಗಿ ನಮಗೆ ಒಂದು ಮಂಡಳಿಯನ್ನು ಸ್ಥಾಪಿಸಬೇಕು. ಮತ್ತು ಟೇಲರ್ ವೃತ್ತದಲ್ಲಿ ತೊಡಗಿದವರ ಮಹಿಳೆಯರು ವಿದ್ಯಾಭ್ಯಾಸ ಕರ್ನಾಟಕ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ದೊರೆಯುವ ಸೌಲಭ್ಯಗಳನ್ನು ಕೊಡಬೇಕು, ಕೊಡಬೇಕು, ಕೊಡಬೇಕು ಅಂತ ನಾವು ಬೀದಿಗಿಳಿದು ಒಂದು ಸಾವಿರಾರು ಕಾರ್ಮಿಕರಿಗಾಗಿ ನಾವು ಸ್ಟ್ರೈಕ್ ಮಾಡ್ತೇವೆ. ನಮಗೆ ಒಂದು ಬಿ ಕೊಡೋದೇ ಇಲ್ಲ. ನಾವು ಬರೀ ಸ್ಟ್ರೈಕ್ ಮಾಡೋದು ಹೋಗೋದು ನಮ್ಗೆ ಅಷ್ಟೇ ಗೊತ್ತದ. ಈ ಸವಲತ್ತುಗಳು ಯಾರು ತಗೋತಾರಂತ ನಮಗೆ ತಿಳಿತಾ ಇಲ್ಲ. ಎಲ್ಲಿಗೆ ಬರ್ಲತ್ತದ, ಎಲ್ಲಿ ಹೋಗಿ ಮುಳುಗೋಗ್ಲತ್ತದ, ಯಾರು ತಿನ್ನತ್ತಾರಂತ ನಮ್ಗೆ ಗೊತ್ತಾಗಲ್ಲ. ಆದ್ರೆ ಈಗ ಅಷ್ಟು ಈಸಿ ಬಿಡೋರಲ್ಲ ನಾವು. ಪ್ರತಿ ಇಡೀ ಜಿಲ್ಲಾ ತುಂಬ ಎಲ್ಲರೂ ರೋಡಿಗೆ ಇಳಿದು ಬಹಳ ದೊಡ್ಡ ಹೋರಾಟ ಮಾಡ್ತೀವಿ. ನಮಗ್ ಬರಬೇಕಾದಂತ ಸವಲತ್ತುಗಳು, ಸೌಲಭ್ಯಗಳನ್ನು ಎಲ್ಲ ದೊರಿಬೇಕು. ನಾವು ಆದಂತ ಒಂದು ಮಹಿಳೆಯರೇ 10-15 ಮಂದಿ ಕುಂತು ಇದ್ದವರೇ ಒಂದೊಂದು ದೊಡ್ಡ ದೊಡ್ಡ ಟಾಟಾ ಬಿರ್ಲಾಗಳ ಕಂಪನಿ ಹಾಕೊಂಡು ಕೊಡ್ತಾರೆ. ಅವರೇ ಮಾಡ್ಬೇಕಂತದೇನು? ನಮ್ಮಂತ ಮಹಿಳೆಯರು ನಾವು ಒಂದ್ ಎಲ್ಲರೂ ತೆಕ್ಕೊಟ್ರ 15-20 ಮಂದಿ ಬೇರೆ ಬೇರೆ ದೇಶಕ್ಕೆ ಹೋಗಿ ದುಡಿಲತ್ತಾರ ನಮ್ಮಲ್ಲಿ ಗಂಡಸು ಮಕ್ಕಳು, ಆಮೇಲೆ ಮಹಿಳೆಯರು. ನಮ್ ಬೀದರ್ದಾಗ ಯಾವ್ದಂತ ಒಂದು ಆಯ್ತು ಅಂದ್ರ ನಾವು ಸಾವಿರಾರು ಮಹಿಳೆಯರು ಟೇಲರು ರೆಡಿಮೇಡ್ ಬಟ್ಟೆಗಳನ್ನು ಉತ್ಪಾದಿಸಿ ಹಾಗೂ ಮಾರಾಟವನ್ನು ಮಾಡ್ಲಕ್ಕ ನಾವೆಲ್ಲರೂ ತಯಾರಿದ್ದೇವೆ. ಆದ್ರೆ ನಮ್ಗೆ ಆ ಸವಲತ್ತುಗಳನ್ನು ಯಾರು ಕೊಡ್ಲಕ್ಕ ತಯಾರಿಲ್ಲ. ಯಾರೇ ಅಧಿಕಾರಿಗೆ ನಾವ್ ಏನೇ ಹೋಗಿ ಕೇಳಿದ್ರ ಸ್ಕೀಮ್ ಮುಗಿದ್ ಬಿಟ್ಟದಮ್ಮ, ಮುಗಿದ್ ಬಿಟ್ಟದ. ಎಲ್ಲಿ ಮುಗೀತು, ಯಾರಿಗ್ ಕೊಟ್ರಿ, ಅದು ಎಲ್ಲಿಗೆ ಹೋಯ್ತು, ಇದ್ದಂತವ್ರಿಗೆ ಕೊಡ್ಬೇಕಾದ್ರೆ ನಮ್ಮಂತ ಗರೀಬರಿಗೆ ಯಾರು ಕೊಡ್ಬೇಕು? ಸಾವಿರಾರು ಮಹಿಳೆಯರಿದ್ದಾರೆ. ಎಲ್ಲೋ ಒಂದು ಮಿಷನ್ ಇಟ್ಕೊಂಡು ಬೆಳಗನ ಬೇಗನ ಅದ್ರ ಮೇಲೆ ಕೆಲಸ ಮಾಡಿ ದುಡಿದು ತಾನು ಉಪಜೀವನವನ್ನು ಸಾಗಿಸುವಂತ ಮಹಿಳೆಯರ ಅಂತವ್ರು ಒಂದು 100 ಮಂದಿ ಮಹಿಳೆಯರು ಒಂದ್ ಯಾವ್ದಾರ ಕಂಪನಿ ಒಂದು ಫ್ಯಾಕ್ಟ್ರಿ ಹಾಕ್ದೇವಂದ್ರ ನಮ್ಮ ಎಲ್ಲಾ ಗಂಡಸು ಮಕ್ಕಳು ಹೆಣ್ಮಕ್ಳು ದುಡಿದು ಅದರಲ್ಲಿ ಸಾವಿರಾರು ಮಂದಿಗೆ ನಾವು ರೆಡಿಮೇಡ್ ಬಟ್ಟೆಗಳನ್ನು ಬೇರೆ ಕಡೆ ತರ್ತಾರ ಹೋಗಿ ಯಾವ್ದು ರಾಜಸ್ಥಾನ್, UP, Kerala, Tamil Nadu, Hyderabad, Raichur, Hubli ಎಲ್ಲೆಲ್ಲ ಹೋಗ್ತಾ ಇರ್ತಾರ. ಅದು ಆದಂತ ನಮ್ಮ ಬೀದರ್ದಾಗೆ ನಾವು ಯಾಕೆ ಉತ್ಪಾದನೆ ಮಾಡಬಾರ್ದು? ಬರುವಂತ ಸವಲತ್ತುಗಳನ್ನು ದಯಮಾಡಿ ನಮಗೆ ಒದಗಿಸ್ಕೊಡ್ಬೇಕಂತೇಳಿ ನಾವು ಇವತ್ತಿನ ಹೋರಾಟಗಳನ್ನು ಇಟ್ಕೊಂಡಿದ್ದೆವು. ಮುಂದಿನ ಮಾತು ನಮ್ಮ ಕಾಮ್ರೇಡ್.
AITUC ಜಿಂದಾಬಾದ್. AITUC ಜಿಂದಾಬಾದ್. इनकिलाब जिंदाबाद. इनकिलाब जिंदाबाद. हमारी मांगे पूरी करो, वरना कुर्सी खाली करो.